Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಜಾನುವಾರುಗಳಿಗೆ ಬಿಡದೆ ಕಾಡುತ್ತಿರುವ ಚರ್ಮಗಂಟು ರೋಗ, ಪಶು ಇಲಾಖೆಯ ಅಧಿಕಾರಿಗಳು ಸೂಕ್ತ ಕ್ರಮ ಒದಗಿಸುವಂತೆ ಬಡ್ನಿ ಗ್ರಾಮಸ್ಥರ ಒತ್ತಾಯ. ಹೌದು, ರೈತಾಪಿ ವರ್ಗವು ರೈತರ ಪಾಲಿನ ದೇವರು ಎಂದೇ ಪೂಜಿಸುತ್ತಿರುವ ಬಸವಣ್ಣ ಅಂದರೆ ಎತ್ತುಗಳಿಗೆ ಈ ರೀತಿಯ ವಿಚಿತ್ರವಾದ ಚರ್ಮಗಂಟು ರೋಗವು ಬಂದು ಬಿಡದೆ ಕಾಡುತ್ತಿದೆ. ಈ ರೋಗದ ಬಗ್ಗೆ ಜನಸಾಮಾನ್ಯರಿಗೆ ತಿಳುವಳಿಕೆಯನ್ನ ಪಶು ಆರೋಗ್ಯ ಅಧಿಕಾರಿಗಳು ಸಾರ್ವಜನಿಕರಿಗೆ ಮಾಹಿತಿ ನೀಡಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಜಾನುವಾರುಗಳನ್ನು ರೈತರು ಮೇಯಿಸಲು ಹೋದ ಸಂದರ್ಭದಲ್ಲಿ ಅವುಗಳನ್ನು ಯಾವ ರೀತಿ ಸಂರಕ್ಷಿಸಬೇಕು ಹಾಗೂ ಯಾವ ರೀತಿ ಸ್ವಚ್ಛವಾದ ಸ್ಥಳದಲ್ಲಿ ಕಟ್ಟಬೇಕು ಎಂದು ತಿಳುವಳಿಕೆ ನೀಡಬೇಕು. ಸಾಮಾನ್ಯವಾಗಿ ಈ ರೋಗವು ಎಲ್ಲ ಕಡೆ ಕಂಡು ಬಂದಿದೆ. ಗದಗ ಜಿಲ್ಲೆಯ ಶಿರಹಟ್ಟಿ ಮತಕ್ಷೇತ್ರದ ಲಕ್ಷ್ಮೀಶ್ವರ ತಾಲೂಕಿನ ಬಡ್ನಿ ಎಂಬ ಗ್ರಾಮದ ರಮೇಶ ಕಟ್ಟಣ್ಣವರ್ ರೈತ ಅವರ ಕರುವಿಗೆ ಈ ರೀತಿಯ ಚರ್ಮಗಂಟು ರೋಗವು ಬಂದಿದೆ. ಈ ಬಗ್ಗೆ ಅವರನ್ನು ನಾವು ಕೇಳಿದಾಗ ಅವರು ಪಶು ವೈದ್ಯರ ಕೊರತೆ ಇದೆ, ನಾವು ಹೋದಾಗ ಅವರು ಇರುವುದಿಲ್ಲ, ಜಾನುವಾರುಗಳಿಗೆ ಸೂಕ್ತ ತಪಾಸಣೆ ಸಿಗುವುದಿಲ್ಲ. ಒಟ್ಟಿನಲ್ಲಿ ಈ ರೋಗದ ಬಗ್ಗೆ ತಾಲೂಕು ಆಡಳಿತವು ರೈತರಿಗೆ ಜಾಗೃತಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಾರ್ವಜನಿಕರಿಗೆ ತಿಳುವಳಿಕೆ ನೀಡಬೇಕು.
ಇಲ್ಲೇ ನಮ್ಮ ಎತ್ತು ಹಿಂಗಾಗೈತೆ ರೀ. ಮತ್ತು ಇವಕ್ಕೆ ಫೋನ್ ಹಚ್ಚಿದ್ದು ದನ ಡಾಕ್ಟ್ರಿಗೆ, ಅವ್ರು ಅಲ್ಲೇ ದೊಡ್ಡ ಡಾಕ್ಟ್ರೇ ಇಲ್ಲ ಅಂತಾರೆ ರೀ. ಹಿಂಗಾದ್ರೆ ಹ್ಯಾಂಗೆ ನೋಡಿರಿ, ಮತ್ತು ಡಾಕ್ಟ್ರ್ ಇಲ್ಲಂದ್ರೆ ಮತ್ತು ರೈತ್ರು ಏನು ಮಾಡ್ಬೇಕು ರೀ? ಫೋನ್ ಹಚ್ಚಿದ್ವಿ, ಮತ್ತು ಅಲ್ಲಿ ಇಲ್ಲ ಇಲ್ಲ ಅಂತಾರೆ ರೀ. ಅಲ್ಲಿಗೆ ಹೋಗ್ಯಾರ ಏನು ಮಾಡ್ಬೇಕು ರೀ? ಅದಕ್ಕೆ ನೋಡಿರಿ, ಸರ್ಕಾರ ಏನು ಕ್ರಮ ತೊಗೊಂತೈತೆ ತೊಗೊಳ್ರಿ. ಹಾಂ, ಕೂಡಲೇ ನಮ್ಗೆ ಡಾಕ್ಟ್ರನ್ನ ಒಟ್ಟು ಒದಗಿಸ್ಕೊಡು ಅಂತ ಹೇಳ್ತೀವಿ ರೀ.